ನಮಸ್ತೆ. ಇವತ್ತು ನಾವು PC3 Chemicals ಮೂರು ಪ್ರಾಡಕ್ಟ್ನ ಇವತ್ತು ನಾವು ನಿಮಗೆ ಡೆಮೋ ಕೊಡ್ತಾ ಇದ್ದೀವಿ. ಅದರಲ್ಲಿ PC3 1:19 concentrate, ಎರಡನೇದು PC3 super fast powder ಹಾಗೂ ಮೂರನೇದು ಬಂದು ನಮ್ಮ ಹೊಸ ಪ್ರಾಡಕ್ಟು PC3 UltraMix. PC3 UltraMix ಬಂದು ನಿಮಗೆ ಅಲುಮಿನಾ ಮತ್ತು ಸಿಲಿಕಾ ಬೇಸ್ಡ್ admixture ಆಗಿರುತ್ತೆ. ಇದು ನಿಮಗೆ ಈ ಚಳಿಗಾಲದಲ್ಲೂ ಫಾಸ್ಟ್ ಸೆಟ್ಟಿಂಗ್ ಹಾಗೂ ನಿಮಗೆ ಹೈ ಸ್ಟ್ರೆಂತ್ ಕೊಡಲಿಕ್ಕೆ ಅಲುಮಿನಾ ಮತ್ತು ಸಿಲಿಕೇಟ್ನ ಯೂಸ್ ಮಾಡ್ತೀವಿ. ಅಲುಮಿನಾ ಬಂದು ಫಾಸ್ಟ್ ಸೆಟ್ಟಿಂಗ್ಗೆ, ಸಿಲಿಕೇಟ್ ಬಂದು ಬಾಂಡಿಂಗ್ ಮತ್ತು ಸ್ಟ್ರೆಂತ್ಗೋಸ್ಕರ ನಾವು ಅದನ್ನ ಯೂಸ್ ಮಾಡ್ತೀವಿ. ಸೂಪರ್ ಫಾಸ್ಟ್ ಬಂದು ನಮ್ಮ ಹಳೆ ಪ್ರಾಡಕ್ಟು. ಇದರಲ್ಲಿ ಬಂದು ನಿಮಗೆ ಫಾಸ್ಟ್ ಸೆಟ್ಟಿಂಗ್ ಇರುತ್ತೆ. 1:19 ಬಂದು ನಿಮಗೆ ಲೋ ಕಾಸ್ಟ್ ಅಲ್ಲಿ ಒಂದು ಒಳ್ಳೆ ಕೆಮಿಕಲ್ಲು. ತುಂಬ ಜನ ಇದನ್ನ ಕಾಂಕ್ರೀಟ್ ಬ್ಲಾಕ್ಸಲ್ಲಿ ಮತ್ತು ಪೇವರ್ ಬ್ಲಾಕ್ ಬ್ಯಾಕ್ ಲೇಯರ್ಲಿ ಹಾಗೂ ಪ್ರೀಕಾಸ್ಟಲ್ಲಿ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಹಾಗೂ ಒಳ್ಳೆ ರಿಸಲ್ಟ್ ಅವ್ರಿಗೆ ಸಿಗ್ತಾ ಇದೆ. ಸೊ ಇವತ್ತು ನಾವು ಇದ್ರದ್ದು ಮೂರು ಬಂದು ನಿಮಗೆ ಕಾನ್ಸಂಟ್ರೇಟೆಡ್ ಫಾರ್ಮಲ್ಲಿ ಇರುತ್ತೆ. ನಾವು ನಿಮಗೆ ಬ್ಯಾರಲಲ್ಲಿ ಏನಾದರೂ ನೀವು ಕೆಮಿಕಲ್ನ ಪರ್ಚೇಸ್ ಮಾಡ್ತಾ ಇದ್ದರೆ ಆ ಬ್ಯಾರಲ್ ಕೆಮಿಕಲ್ನ ನೀವು ಪರ್ಚೇಸ್ನ ನೀವು ಸ್ಟಾಪ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕೆಮಿಕಲ್ನ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಬೋದು. ಈ ಬ್ಯಾರಲ್ಸಲ್ಲಿ ಏನು ಬರುತ್ತೆ ನಿಮಗೆ ಆಲ್ಮೋಸ್ಟು 50 to 70% ನೀರು ತುಂಬಿರ್ತಾರೆ. ನೀರು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಫ್ರೀಯಾಗಿ ಸಿಗೋದ್ರಿಂದ ನೀವು ನೀರಿಗೆ ಟ್ರಾನ್ಸ್ಪೋರ್ಟೇಷನು ದುಡ್ಡು ಕೊಟ್ಟು ತೊಗೊಳ್ಬೇಕು ಅನ್ನೋ ಅಗತ್ಯ ಇರಲ್ಲ. ಇದರದ್ದು ಕಾಸ್ಟಿಂಗ್ ನೀವು ತೊಗೊಂಡಾಗ ನಮ್ಮದು 1:19 ಬಂದು 1 kg ಕೆಮಿಕಲ್ನ ನೀವು 19 ಲೀಟರ್ ನೀರಲ್ಲಿ ಡೈಲ್ಯೂಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ಒಂದು ಬ್ಯಾಗ್ ಸಿಮೆಂಟ್ಗೆ 200 ml dosage ಹೋಗುತ್ತೆ. ಅಂದರೆ ಇದು 1 kg ಬಂದು ನಿಮಗೆ 100 ಬ್ಯಾಗ್ ಸಿಮೆಂಟಲ್ಲಿ ಯೂಸ್ ಆಗುತ್ತೆ. ಸೂಪರ್ ಫಾಸ್ಟ್ ಬಂದು ನೀವು 1 kg ಪೌಡ್ರನ್ನ 1 ಲೀಟರ್ ನೀರಲ್ಲಿ ಡೈಲ್ಯೂಷನ್ ಮಾಡ್ಕೊಳ್ಬೇಕಾಗತ್ತೆ. ಏನಕ್ಕೆ ಡೈಲ್ಯೂಟ್ ಮಾಡ್ತೀವಿ ಅಂತಂದರೆ ಬೇಗ ಚೆನ್ನಾಗಿ ಅದು ಡಿಸ್ಪರ್ಸ್ ಆಗಲಿ ಅನ್ನೋದಕ್ಕೋಸ್ಕರ ನಾವು ಡೈಲ್ಯೂಷನ್ನ ಮಾಡ್ತೀವಿ. ಈ ಪೌಡರ್ ಫಾರ್ಮಲ್ಲಿ ಇರುತ್ತೆ. ಈ ಪೌಡರ್ನ ನೀವು 1 kg ಪೌಡರ್ನ 1 ಲೀಟರ್ ನೀರಲ್ಲಿ ನೀವು ಡೈಲ್ಯೂಷನ್ ಮಾಡಿಕೊಂಡು ಪ್ರತಿ 50 kg ಸಿಮೆಂಟ್ಗೆ 200 ml ಡೋಸೇಜ್ನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಅಲ್ಟ್ರಾಮಿಕ್ಸ್. ಅಲ್ಟ್ರಾಮಿಕ್ಸ್ ಬಂದು ಹೊಸ ಪ್ರಾಡಕ್ಟು, ತುಂಬ ಫಾಸ್ಟ್ ಸೆಟ್ಟಿಂಗೋಸ್ಕರ ಮತ್ತು ಬೇಗ ಸ್ಟ್ರೆಂತ್ ಬರಲಿಕ್ಕೋಸ್ಕರ. ಪ್ರೀಕಾಸ್ಟಲ್ಲಿ ನಮಗೆ ಫಾಸ್ಟ್ ಸೆಟ್ಟಿಂಗ್ ಬೇಕು ಮತ್ತು ಸ್ಟ್ರೆಂತ್ ಬೇಗ ಬೇಕಾಗುತ್ತೆ. ಇದರ ಡೈಲ್ಯೂಷನ್ ಬಂದು 1:8 ರೇಷಿಯೋ ಡೈಲ್ಯೂಷನ್ನು. ಇದು 1 kg ಕೆಮಿಕಲ್ನ ನೀವು 8 ಲೀಟರ್ ನೀರಲ್ಲಿ ನೀವು ಡೈಲ್ಯೂಟ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ ಕೇಸ್ ಏನಾದ್ರು ನೀವು ಬ್ಯಾರೆಲ್ ಕನ್ವರ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ನಮ್ಮದು ಅಲ್ಟ್ರಾಮಿಕ್ಸ್ ಬಂದು 25 kg ಬಕೆಟಲ್ಲಿ ಬರುತ್ತೆ. ಆ 25 kg ಬಕೆಟ್ನ ನೀವು 200 ಲೀಟರ್ ವಾಟ್ರಲ್ಲಿ ಡೈಲ್ಯೂಟ್ ಮಾಡ್ಕೊಳ್ಬೇಕಾಗುತ್ತೆ. ಆಗ ನಿಮಗೆ ಒಂದು ಬ್ಯಾರೆಲ್ ಕೆಮಿಕಲ್ ರೆಡಿ ಆಗುತ್ತೆ. ಅದೇ ನೀವು 1:19ಗೆ ಹೋದಾಗ ನೀವು 1:19 ಬಂದು 20 kg ಬಕೆಟ್ಸಲ್ಲಿ ಬರುತ್ತೆ. 20 kg ಬಕೆಟ್ನ ನೀವು 2 ಬ್ಯಾರೆಲ್ ಮಾಡ್ಕೊಳ್ಬೋದು. ನೀವು 200 ಲೀಟ್ರು ನೀರು ತೊಗೊಂಡು 200 ಲೀಟ್ರಿಗೆ 10 kg 1:19 ಹಾಕಿದ್ರೆ ನಿಮಗೆ 200 ಲೀಟ್ರ್ ಬ್ಯಾರೆಲ್ ರೆಡಿ ಆಗುತ್ತೆ. ಇದ್ರ 20 kg ಬಕೆಟಲ್ಲಿ ನೀವು 2 ಬ್ಯಾರೆಲ್ ಕೆಮಿಕಲ್ನ ರೆಡಿ ಮಾಡ್ಕೊಳ್ಬೋದು. ನಿಮಗೆ ಸೂಪರ್ ಫಾಸ್ಟ್ ಬಂದು ಇದು ಮೇಜರಾಗಿ ಪೇವರ್ ಬ್ಲಾಕ್ಸಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ಹೈ ಸ್ಟ್ರೆಂತ್ ಕಾಂಕ್ರೀಟ್ಸಲ್ಲಿ ಸೂಪರ್ ಫಾಸ್ಟ್ನ ಯೂಸ್ ಮಾಡ್ತೀವಿ. ಇದು ಬಂದು ನಿಮಗೆ 1:1 ಡೈಲ್ಯೂಷನ್ ಇರುತ್ತೆ. ಇನ್ ಕೇಸ್ ಏನಾದ್ರು ನಿಮಗೆ 200 ಲೀಟ್ರು ಬ್ಯಾರೆಲ್ ಮಾಡ್ಕೊಳ್ಬೇಕು, 200 ml dosage ಇರಬೇಕು ಅಂತ ಹೇಳಿದ್ರೆ ಇದನ್ನು ನೀವು 100 kg ಪೌಡರ್ನ 100 kg ನೀರಲ್ಲಿ ಡೈಲ್ಯೂಟ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ನಮಗೆ ಜನಗಳು ಹೇಳ್ತಾರೆ ಕಸ್ಟಮರ್ಸು, ಸರ್ ನಮಗೆ 3,000 ರೂಪಾಯಿಗೆ ಬ್ಯಾರೆಲ್ ಬರುತ್ತೆ, 4,000 ರೂಪಾಯಿಗೆ ಬ್ಯಾರೆಲ್ ಬರುತ್ತೆ, 7,000 ರೂಪಾಯಿಗೆ ಬ್ಯಾರೆಲ್ ಬರುತ್ತೆ ಅಂತ. ಅದು ನಿಮಗೆ ಎಷ್ಟಕ್ಕಾದರೂ ಬರಲಿ, ಎಂಡ್ ಆಫ್ the day ಅದ್ರ ಡೋಸೇಜ್ ಎಷ್ಟಿರುತ್ತೆ ಹಾಗೂ ಅದರದ್ದು ಕಾಸ್ಟ್, ಎಂಡ್ ಕಾಸ್ಟ್ ಒಂದು ಬ್ಯಾಗ್ ಸಿಮೆಂಟ್ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡ್ತಿದ್ದೀರಾ ಅನ್ನೋದು ಮೇಜರ್ ಆಗುತ್ತೆ. ನಿಮಗೆ PC3 1:19 use ಮಾಡಿದ್ರೆ ಒಂದು ಬ್ಯಾಗ್ ಮೇಲೆ ನಿಮಗೆ 4ರಿಂದ 5 ರೂಪಾಯಿ ಖರ್ಚು ಬೀಳುತ್ತೆ. ಅದೇ ನೀವು UltraMix ಯೂಸ್ ಮಾಡಿದ್ರೆ ಒಂದು ಬ್ಯಾಗ್ ಮೇಲೆ ನಿಮಗೆ 10ರಿಂದ 12 ರೂಪಾಯಿ ಖರ್ಚು ಬೀಳುತ್ತೆ. ಸಾರಿ, ಸೂಪರ್ ಫಾಸ್ಟಲ್ಲಿ. ಅಲ್ಟ್ರಾ ಮಿಕ್ಸಲ್ಲಿ ನಿಮಗೆ 5ರಿಂದ 6 ರೂಪಾಯಿ ಒಂದು ಬ್ಯಾಗ್ ಮೇಲೆ ಖರ್ಚು ಬೀಳುತ್ತೆ. ಸೊ ಇದೆಲ್ಲ ಯೂಸ್ ಮಾಡಾದ್ಮೇಲೆ, ನಾವು ಇನ್ವೆಸ್ಟ್ ಮಾಡಾದ್ಮೇಲೆ ಅದರಿಂದ ಬರುವಂಥ ಅಡ್ವಾಂಟೇಜ್ಗಳೇನು ಅನ್ನೋದು ಮೇನ್ ಇರುತ್ತೆ. ಸೊ ಅಡ್ವಾಂಟೇಜ್ ಹೇಳೋಕ್ಕಿಂತ ಮುಂಚೆ ನಾನು ನಿಮಗೆ ಇದ್ರ ಕಾನ್ಸಂಟ್ರೇಷನ್ ಹೇಗಿದೆ ಅನ್ನೋದನ್ನ ತೋರಿಸ್ಬಿಡ್ತೀನಿ. ಈಗ ಫಸ್ಟ್ ಮೊದಲನೇದಾಗಿ 1:19 ನೋಡೋಣ. 1:19 ಬಂದು ನಿಮಗೆ ಲಿಕ್ವಿಡ್ ಕಾನ್ಸಂಟ್ರೇಟ್ ಇದೆ. ಇದು ನೀವು ನೋಡ್ಬೋದು, ಇದು ಸ್ವಲ್ಪ ನಿಮಗೆ ಗಟ್ಟಿ ಲಿಕ್ವಿಡ್ ಬರುತ್ತೆ. ಇದನ್ನು ನೀವು 1:19 ರೇಷಿಯೋದಲ್ಲಿ ನೀವು ವಾಟರ್ ಜೊತೆ ಡೈಲ್ಯೂಟ್ ಮಾಡ್ಕೊಳ್ಬೇಕು. ಇದು ನಿಮಗೆ ಗಟ್ಟಿಯಾಗಿರುತ್ತೆ, ಇದರಲ್ಲಿ ಯಾವುದೇ ರೀತಿಯಾದ ನಿಮಗೆ ವಾಟರ್ ಕಂಟೆಂಟ್ ಇರಲ್ಲ ಇದು. ಸೊ ಅದೇ ನಿಮಗೆ ನೆಕ್ಸ್ಟ್ ಬಂದು ಸೂಪರ್ ಫಾಸ್ಟ್ ಪೌಡರ್ ಇದೆ. ಸೂಪರ್ ಫಾಸ್ಟ್ ಪೌಡರ್ ಬಂದು ನಿಮಗೆ ಪೌಡರ್ ಫಾರ್ಮಲ್ಲಿರುತ್ತೆ. ಸೊ ಇದು ಈಸಿಯಾಗಿ ನಿಮಗೆ ನೀರಲ್ಲಿ ಡೈಲ್ಯೂಟ್ ಆಗೋದ್ರಿಂದ ನೀವು 1:1 ರೇಷಿಯೋದಲ್ಲಿ ಇದನ್ನ ಡೈಲ್ಯೂಟ್ ಮಾಡ್ಕೊಳ್ಬೋದು. ಮೂರನೇದಾಗಿ ನಿಮಗೆ UltraMix ಬರುತ್ತೆ. UltraMix ಬಂದು ತುಂಬ ಕಾನ್ಸಂಟ್ರೇಟೆಡ್ ಕೆಮಿಕಲ್ ಇದು. ಯಾಕೆಂದರೆ ಇದರಲ್ಲಿ ಅಲ್ಯೂಮಿನಿಯಂ ಮತ್ತು ಸಿಲಿಕೇಟ್ ಇರೋದ್ರಿಂದ ಇದು ತುಂಬ ತಿಕ್ಕಿರುತ್ತೆ. ಹಾಗೂ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಇದೊಂಥರ ಜೆಲ್ ಫಾರ್ಮಲ್ಲಿರುತ್ತೆ. ನೋಡಿ, ನಾನನ್ನು ಹಿಂಗೆ ತಿರುಗಿಸ್ಬೋದು, ಅಷ್ಟು ಗಟ್ಟಿ ಇರುತ್ತೆ ಇದು. ಸೊ ಈ ಕೆಮಿಕಲ್ಸ್ಗಳು ಈ ಮೂರು PC3 1:19, super fast ಹಾಗೂ UltraMix ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ನಿಮ್ಮ precast concrete ಏನಿರುತ್ತೆ ಅದು ಫಾಸ್ಟಾಗಿ ಸೆಟ್ ಆಗುತ್ತೆ. ನೀವು 1:19 ತೊಗೊಂಡ್ರೆ ಇದ್ರದ್ದು ಇನಿಷಿಯಲ್ ಸೆಟ್ಟಿಂಗ್ ಬಂದು 6 to 8 hours ಇರುತ್ತೆ. ಸೂಪರ್ ಫಾಸ್ಟ್ ತೊಗೊಂಡ್ರೆ ನಿಮಗೆ ಸೂಪರ್ ಫಾಸ್ಟ್ ಬಂದು 4 to 6 hour ಇರುತ್ತೆ. ಅಲ್ಟ್ರಾ ಮಿಕ್ಸಲ್ಲಿ ನಿಮಗೆ 3 to 4 hours ಇರುತ್ತೆ. ಹಾಗೂ ನಿಮಗೆ 24 ಅವರಲ್ಲಿ ನಿಮಗೆ ಈ ಎಲ್ಲ ಪದಾರ್ಥಗಳು ಯೂಸ್ ಮಾಡಿದ್ರೆ, ಅಂದರೆ ಯಾವ್ದಾದ್ರು ಒಂದು ಯೂಸ್ ಮಾಡಿದ್ರು ನಿಮಗೆ ಆಲ್ಮೋಸ್ಟ್ 50% ಸ್ಟ್ರೆಂತ್ ನಿಮ್ಮ ಪ್ರೀಕ್ಯಾಸ್ಟ್ ಪ್ರಾಡಕ್ಟಲ್ಲಿ ಬರುತ್ತೆ. ನೀವು ಶಿಫ್ಟ್ ಮಾಡುವಾಗ ಅಥವಾ ಏನಾದರೂ ಡಿಮೋಲ್ಡಿಂಗ್ ಮಾಡುವಾಗ ನಿಮಗೆ ಡ್ಯಾಮೇಜಸ್ ಆಗಲ್ಲ. ಇನ್ ಕೇಸ್ ಪೇವರ್ ಬ್ಲಾಕ್ಸ್ ಏನಾದ್ರು ಮಾಡ್ತಿದ್ದೀರಾ ಅಂತಂದರೆ ಸೂಪರ್ ಫಾಸ್ಟಲ್ಲಿ ನೀವು ಚಳಿಗಾಲದಲ್ಲಿ 20 ಅವರ್ಸಲ್ಲಿ ಡಿಮೋಲ್ಡ್ ಮಾಡ್ಬೋದು. ಅಲ್ಟ್ರಾ ಮಿಕ್ಸಲ್ಲಿ ಒಂದು 12 to 18 ಅವರ್ಸಲ್ಲಿ ಡಿಮೋಲ್ಡ್ ಮಾಡ್ಬೋದು. ಅದೇ ಬೇಸಿಗೆಗಾಲದಲ್ಲಾದರೆ ನೀವು ಸೂಪರ್ ಫಾಸ್ಟಲ್ಲಿ ಆಲ್ಮೋಸ್ಟ್ 8 ಅವರ್ಸಲ್ಲಿ ಡಿಮೋಲ್ಡ್ ಮಾಡ್ಬೋದು. ಅಲ್ಟ್ರಾ ಮಿಕ್ಸಲ್ಲೂ ನೀವು 6 to 8 ಅವರ್ಸಲ್ಲಿ ಡಿಮೋಲ್ಡ್ ಮಾಡ್ಬೋದು. ಸೊ ಇದು ನಮ್ಮ ಬೆನಿಫಿಟ್ ಇರುತ್ತೆ. ಮೇಜರ್ ಬೆನಿಫಿಟ್ ಬಂದು ಇದರಲ್ಲಿ ಒಂದು ಹೈ ಸ್ಟ್ರೆಂತು, ಫಾಸ್ಟ್ ಸೆಟ್ಟಿಂಗ್ ಆಗುತ್ತೆ. ಸೆಕೆಂಡ್ ಬಂದು ನಿಮಗೆ ಇದರಲ್ಲಿ ಕ್ಯೂರಿಂಗ್ ಇರಲ್ಲ. ನೀವು ಮಾಡಿರೋಂಥ ಪ್ರಾಡಕ್ಟ್ ಬಂದು 3ರಿಂದ 4 ದಿನದಲ್ಲಿ ಅದರ 100% ಸ್ಟ್ರೆಂತ್ ಅಚೀವ್ ಆಗುತ್ತೆ. ನೀವು 3-4 ಡೇಸಲ್ಲಿ ಅದನ್ನ ಡಿಸ್ಪ್ಯಾಚ್ ಮಾಡ್ಬೋದು ವಿತೌಟ್ ಕ್ಯೂರಿಂಗ್. ಸೊ ಇದು ಬೇಸಿಕ್ ನಿಮಗೆ ಇನ್ಫಾರ್ಮೇಷನ್ ಇದು. ನೀವು ಬ್ಯಾರೆಲ್ಸ್ ತೊಗೊಳಕ್ಕಿಂತ ಮುಂಚೆ ಫೈನಲ್ ಕಾಸ್ಟ್ ಎಷ್ಟಾಗುತ್ತೆ ನಿಮಗೆ ಒಂದು ಬ್ಯಾಗ್ ಸಿಮೆಂಟ್ ಮೇಲೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಈ ಮೂರು ಪ್ರಾಡಕ್ಟ್ದು ನಾನು ಡಿಸ್ಕ್ರಿಪ್ಷನ್ನು ಮತ್ತು ಡೀಟೇಲ್ಸ್ ಎಲ್ಲ ನಾನು ಮೆನ್ಷನ್ ಮಾಡ್ತೀನಿ. ಹಾಗೂ ನಿಮ್ಗೆ ಏನಾದ್ರು ಇದನ್ನ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ನಾವು ಸ್ಮಾಲ್ ಪ್ಯಾಕಿಂಗು ಕೊಡ್ತೀವಿ. ಯಾಕೆ ಅಂತಂದರೆ ತುಂಬ ಜನ ಬ್ಯಾರೆಲ್ಸ್ ತೊಗೊಂಡು ತೊಗೊಂಡು ನಮಗೆ ರಿಸಲ್ಟ್ ಬರ್ತಿಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ ಸ್ಮಾಲ್ ಕ್ವಾಂಟಿಟಿ ಪ್ಯಾಕಿಂಗ್ ತೊಗೊಳ್ಳಿ, ತಗೊಂಡು ಟ್ರೈ ಮಾಡಿ, ರಿಸಲ್ಟ್ ಯಾವ್ದು ಚೆನ್ನಾಗಿದೆ ಆ ಕೆಮಿಕಲ್ನ ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು. ಇನ್ ಕೇಸ್ ಏನಾದ್ರು ನೀವು ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ತೀರಾ ಅಂತಂದರೆ ನಮ್ಮ ಫ್ಯಾಕ್ಟ್ರಿ ಬಂದು ಮೈಸೂರಲ್ಲಿರುತ್ತೆ, ನೀವು ಬರ್ಬೋದು. ಇಲ್ಲೇ ಬಂದು ಪ್ರಾಡಕ್ಟ್ನ ಚೆಕ್ ಮಾಡಿ, ಅದರದ್ದು ರಿಸಲ್ಟ್ಸ್ನ ಚೆಕ್ ಮಾಡಿ ನೀವು ತೊಗೊಂಡು ಹೋಗ್ಬೋದು. ಹೆಚ್ಚಿನ ಮಾಹಿತಿಗೆ ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. Thank you.